ಸಹ ಶಿಕ್ಷಕರಾಗಿ ಪರಿಗಣಿಸದಿದ್ದರೂ ಮುಖ್ಯ ಶಿಕ್ಷಕರ ಮುಂಬಡ್ತಿ ಸೇರಿದಂತೆ ಸೌಲಭ್ಯಗಳನ್ನು ನೀಡುವುದು ಹಾಗೂ ಇನ್ನಿತರೆ ಹಲವಾರು ಬೇಡಿಕೆಗಳನ್ನು ಕಾಲಮಿತಿಯಲ್ಲಿ ಈಡೇರಿಸದೇ ಇದ್ದಲ್ಲಿ ಶಿಕ್ಷಕರ ದಿನಾಚರಣೆ ಬಹಿಷ್ಕರಿಸಿ ಅನಿರ್ದಿಷ್ಟಾವಧಿ ಮುಷ್ಕರಕ್ಕೆ ಮುಂದಾಗುವುದಾಗಿ ಕರ್ನಾಟಕ ರಾಜ್ಯ ದೈಹಿಕ ಶಿಕ್ಷಣ ಶಿಕ್ಷಕರ ಸಂಘ ಎಚ್ಚರಿಕೆ ನೀಡಿದೆ. ಇಂದು ನಗರದ ಫ್ರೀಡಂ ಪಾರ್ಕ್ನಲ್ಲಿ ರಾಜ್ಯದ ವಿವಿಧ ಜಿಲ್ಲೆಗಳಿಂದ ಆಗಮಿಸಿದ್ದ ಸಾವಿರಾರು ದೈಹಿಕ ಶಿಕ್ಷಣ ಶಿಕ್ಷಕರು ರಾಷ್ಟ್ರೀಯ ಕ್ರೀಡಾ ದಿನಾಚರಣೆಯ ಜೊತೆಯಲ್ಲಿ ಬೃಹತ್ ಪ್ರತಿಭಟನೆ ನಡೆಸಲಾಯಿತು. ಕರ್ನಾಟಕ ರಾಜ್ಯ ದೈಹಿಕ ಶಿಕ್ಷಣ ಶಿಕ್ಷಕರ ಸಂಘದ ಗೌರವ ಅಧ್ಯಕ್ಷರಾದ ಅರುಣ್ ಶಹಾಪುರ್ ಅವರು ಮಾತನಾಡಿ, ಕಳೆದ ಹದಿನೇಳು ವರ್ಷಗಳ ಹಿಂದೆಯೇ ಸಹ ಶಿಕ್ಷಕರನ್ನಾಗಿ ಪರಿಗಣಿಸುವ ಆದೇಶವನ್ನು ಸರ್ಕಾರ ಮಾಡಿದೆ. ಆದರೆ ಇದುವರೆಗೂ ಅದನ್ನು ಅನುಷ್ಠಾನಗೊಳಿಸದೆ ದೈಹಿಕ ಶಿಕ್ಷಣ ಶಿಕ್ಷಕರ ಮೇಲೆ ಮಲತಾಯಿ ಧೋರಣೆ ತೋರಿಸಲಾಗುತ್ತಿದೆ. ವಿದ್ಯಾರ್ಥಿಗಳ ಸರ್ವತೋಮುಖ ಅಭಿವೃದ್ಧಿಗಾಗಿ ದೈಹಿಕ ಶಿಕ್ಷಕರ ಪಾತ್ರ ಬಹಳ ಮುಖ್ಯವಾಗಿದೆ. ಆದರೆ ಬಹಳಷ್ಟು ಶಾಲೆಗಳಲ್ಲಿ ದೈಹಿಕ ಶಿಕ್ಷಕರ ನೇಮಕಾತಿಯೇ ನಡೆದಿಲ್ಲ. ಈ ಮಲತಾಯಿ ಧೋರಣೆಯನ್ನು ನಿಲ್ಲಿಸುವ ನಿಟ್ಟಿನಲ್ಲಿ ಇಲಾಖೆ ಸರ್ಕಾರದ ಆದೇಶವನ್ನು ಈ ಕೂಡಲೇ ಅನುಷ್ಠಾನಗೊಳಿಸಬೇಕು ಎಂದು ಆಗ್ರಹಿಸಿದರು. ಕರ್ನಾಟಕ ರಾಜ್ಯ ದೈಹಿಕ ಶಿಕ್ಷಣ ಶಿಕ್ಷಕರ ಸಂಘದ ರಾಜ್ಯಾಧ್ಯಕ್ಷರಾದ ಎಸ್ ಚೌಡಪ್ಪ ಅವರು ಮಾತನಾಡಿ, ಶಿಕ್ಷಣ ಶಿಕ್ಷಕರನ್ನು ಸಹ ಶಿಕ್ಷಕರೆಂದು ಇಲಾಖೆ ಪರಿಗಣಿಸಿದ್ದರೂ ಇದುವರೆಗೂ ಮುಖ್ಯ ಶಿಕ್ಷಕರ ಮುಂಬಡ್ತಿ ಸೇರಿದಂತೆ ಸಹ ಶಿಕ್ಷಕರಿಗೆ ಸಿಗುವ ಸೌಲಭ್ಯಗಳನ್ನು ದೈಹಿಕ ಶಿಕ್ಷಣ ಶಿಕ್ಷಕರಿಗೆ ನೀಡುವ ಇಲಾಖಾ ಆದೇಶ ಅನುಷ್ಠಾನವಾಗಿಲ್ಲ. ಸಮಾನ ವೇತನ, ಸಮಾನ ವಿದ್ಯಾರ್ಹತೆ ಹಾಗೂ ಒಂದೇ ನೇಮಕಾತಿ ವಿಧಾನವಿದ್ದರೂ ಸಹ ಶಿಕ್ಷಕರು ಹಾಗೂ ದೈಹಿಕ ಶಿಕ್ಷಕರಲ್ಲಿ ತಾರತಮ್ಯ ಧೋರಣೆ ಮಾಡಲಾಗುತ್ತಿದೆ. ಇದರಿಂದ ಶಿಕ್ಷಕರಲ್ಲಿ ಅಸಮಾನತೆ ಉಂಟಾಗುತ್ತಿದೆ. ವೃತ್ತಿಯಲ್ಲಿ ದೈಹಿಕ ಶಿಕ್ಷಣ ಶಿಕ್ಷಕರಾಗಿದ್ದ ಸಂಘದ ಮಹಾಪೋಷಕರಾದ ವಿಧಾನ ಪರಿಷತ್ ಸಭಾಪತಿ ಶ್ರೀ ಬಸವರಾಜ ಹೊರಟ್ಟಿ ನೇತೃತ್ವದಲ್ಲಿ ಹಾಗೂ ವಿಧಾನ ಪರಿಷತ್ತಿನ ಶಿಕ್ಷಕರ ಹಾಗೂ ಪದವೀಧರ ಕ್ಷೇತ್ರದ ಶಾಸಕರ ಉಪಸ್ಥಿತಿಯಲ್ಲಿ ಸಾಕಷ್ಟು ಶಿಕ್ಷಣ ಸಚಿವರುಗಳಿಗೆ ಮನವಿ ಪತ್ರ ಸಲ್ಲಿಸಲಾಗಿದೆ. ಈ ಬಗ್ಗೆ ವಿಧಾನಸಭೆಯ ಸಭಾಧ್ಯಕ್ಷರಾದ ಯುಟಿ ಖಾದರ್ ಅವರು ಕೂಡ ಸಮಸ್ಯೆ ಬಗೆಹರಿಸುವಂತೆ ಸರ್ಕಾರಕ್ಕೆ ಟಿಪ್ಪಣಿ ನೀಡಿದ್ದಾರೆ.
ನನ್ನ ಹೆಸರು ಚೌಡಪ್ಪ ಎಸ್, ರಾಜ್ಯಾಧ್ಯಕ್ಷ, ಕರ್ನಾಟಕ ರಾಜ್ಯ ದೈಹಿಕ ಶಿಕ್ಷಣ ಶಿಕ್ಷಕರ ಸಂಘ ಸರ್. ಇವತ್ತು ಹೋರಾಟ ಹಮ್ಮಿಕೊಂಡಿರ್ತಕ್ಕಂಥದ್ದು ನಮ್ಮ ದೈಹಿಕ ಶಿಕ್ಷಣ ಶಿಕ್ಷಕ ಪ್ರಮುಖ ಬೇಡಿಕೆ ವಿಚಾರವಾಗಿ. ಮೊದಲನೇದಾಗಿ ಏನು ಪ್ರೊಫೆಸರ್ ಎಲ್ ಆರ್ ವೈದ್ಯನಾಥನ ವರದಿಯನ್ನು ಸರ್ಕಾರ ನೇಮಕ ಮಾಡಿ ಆ ವರದಿ ಕೊಟ್ಟಿರ್ತಕ್ಕಂಥ ವರದಿಯನ್ನ ಪರಿಶೀಲಿಸಿ, ಪರಿಶೀಲನೆ ಆದ ನಂತರ ಸರ್ಕಾರ ಅಂಗೀಕರಿಸಿ ಕ್ಯಾಬಿನೆಟ್ ಅನುಮೋದನೆ ಮಾಡಿ ಗೆಜೆಟ್ ನೋಟಿಫಿಕೇಶನ್ ಆದ್ರೂ ಸಹ ಅದರಲ್ಲಿರ್ತಕ್ಕಂಥ ಹನ್ನೆರಡು ಅಂಶಗಳನ್ನು ಸರ್ಕಾರ ಅನುಷ್ಠಾನ ಮಾಡಿ ಬಹುಮುಖ್ಯವಾಗಿರ್ತಕ್ಕಂಥ ಹದಿಮೂರನೇ ಅಂಶ ಏನಿದೆ, ದೈಹಿಕ ಶಿಕ್ಷಣ ಶಿಕ್ಷಕರನ್ನ ಸಹ ಶಿಕ್ಷಕರೆಂದು ಪರಿಗಣಿಸಿ ಸಹ ಶಿಕ್ಷಕರು ಸಿಗ್ತಕ್ಕಂಥ ಮುಖ್ಯ ಶಿಕ್ಷಕರ ಮುಂಬಡ್ತಿ ಸೇರಿದಂತೆ ಸೌಲಭ್ಯಗಳನ್ನು ನೀಡಬೇಕಂತಕ್ಕಂಥ ಒಂದು ಹದಿಮೂರನೇ ಅಂಶ ಇದೆ. ಆದ್ರಿಂದ ಸಹ ಶಿಕ್ಷ ಶಿಕ್ಷಕರೆಂದು ಪರಿಗಣಿಸಿದ ಇಲಾಖೆ. ಆದರೆ ಮುಂಬಡ್ತಿಯಾಗಿ ಯಾವುದೇ ಬಡ್ತಿಗೆ ನೀಡದೆ ವಿಳಂಬ ಆಗ್ತಾ ಇದೆ. ಆ ನಿಟ್ಟಿನಲ್ಲಿ ಬರ ಸಮಿತಿ ರಚನೆ ಆಯಿತು. ಬರ ಸಮಿತಿಯಲ್ಲಿ ಹದಿನೈದು ಎರಡ್ ಸಾವಿರದ ಹದಿನೆಂಟು ಹದಿಮೂರು ಮಾಡಲೇಬೇಕು ಅನ್ಕೊಡ್ತೇವೆ. ಪ್ರತಿ ವರ್ಷ ವಿಧಾನ ಪರಿಷತ್ನಲ್ಲಿ ನಮ್ಮ ವಿಷಯವಾಗಿ ಪಕ್ಷಾಭೇದ ಮರೆತು ಎಲ್ಲಾ ಶಾಸಕರು ಚರ್ಚೆ ಮಾಡ್ತಾರೆ. ಇಲಾಖೆಯಿಂದ ಏನಿದೆ ಅಂತಿಮ ಹಂತದಲ್ಲಿ ಅಂತಿಮ ಹಂತದಲ್ಲಿ ಕೊಡ್ತಾ ಇದ್ದಾರೆ. ಇಲ್ಲಿ ತನಕ ಆದೇಶ ಆಗದೆ ನಮಗೆ ಅಸಮಾನತೆ ಅಂತಕ್ಕಂಥ ಶಿಕ್ಷಕರ ನಡುವೆ ಉಂಟಾಗ್ತಾ ಇದೆ. ಯಾಕಂದ್ರೆ ನಮ್ಮನ್ನು ಕೀಳಾಗಿ ನೋಡ್ತಾ ಇದ್ದಾರೆ. ಇವತ್ತು ನಾನು ಇಪ್ಪತ್ತು ವರ್ಷ ಸೇವೆ ಮಾಡಿದ್ದೀನಿ, ನನಗೆ ನಿನ್ನೆ ಬಂದಿರತಕ್ಕಂಥ ಶಿಕ್ಷಕರು ನನಗಿಂತ ಮೇಲೆ ನಾನು ಕೆಳಗೆ ಅಂತಕ್ಕಂಥ ಅಸಮಾನತೆ ಉಂಟಾಗ್ತಕ್ಕಂಥದ್ದು. ಈ ಅಸಮಾನತೆ ಹೋಗ್ಬೇಕು, ಸಮಾನತೆ ಬರಬೇಕು. ಸರ್ಕಾರವೇ ಅಂಗೀಕರಿಸಿರ್ತಕ್ಕಂಥ ವರದಿಯನ್ನ ಅನುಷ್ಠಾನ ಇಲಾಖೆ ಅನುಷ್ಠಾನ ಯಾಕೆ ಮಾಡ್ತಾರೆ ಮಾಡಬೇಕು ಅಂತಕ್ಕಂಥದ್ದು. ಇವತ್ತು ರಾಜ್ಯದಲ್ಲಿ ಮಕ್ಕಳ ಹಿತದೃಷ್ಟಿಯಿಂದ ಪಠ್ಯಪುಸ್ತಕ ಇಲಾಖೆ ಕೊಟ್ಟಿದ್ದಾರೆ. ಆ ಪಠ್ಯಪುಸ್ತಕ ಬೋಧನೆ ಮಾಡಕ್ಕೆ ಶಿಕ್ಷಕರಿಲ್ಲ. ಐವತ್ತು ಪರ್ಸೆಂಟ್ ಶಿಕ್ಷಕರು ಸಹ ರಾಜ್ಯದಲ್ಲಿ ಇಲ್ಲ, ಖಾಲಿ ಇದೆ. ಇನ್ನಿರ್ತಕ್ಕಂಥ ಐವತ್ತು ಪರ್ಸೆಂಟ್ ಶಿಕ್ಷಕರು ಏನಾಗ್ತಾ ಇದೆ, ಇಲಾಖೆ ಕ್ರೀಡಾಕೂಟಗಳು, ಪದವಿ ಪೂರ್ವ ಕಾಲೇಜು, ಪ್ರಾಥಮಿಕ, ಪ್ರೌಢ ಮತ್ತು ಸಬ್ಲಿಕನ್ ಮತ್ತು ಕ್ರೀಡಾಕೂಟ, ದಸರಾ ಕ್ರೀಡಾಕೂಟ, ಪೊಲೀಸ್ ಆಯ್ತು, ಎಲ್ಲ ಕ್ರೀಡಾಕೂಟಗಳು ಬಿಸಿಯಾಗಿ ಆ ಇರ್ತಕ್ಕಂಥ ಶಿಕ್ಷಕರು ಸಹ ಮಕ್ಕಳಿಗೆ ನ್ಯಾಯ ಆಗ್ತಾ ಇಲ್ಲ. ಆ ಮಕ್ಕಳು ಪಠ್ಯದಿಂದ ವಂಚಿತ ಆಗಬಾರ್ದು. ಮತ್ತೆ ಎಷ್ಟೋ ಜನ ನಿರುದ್ಯೋಗಿಗಳಿದ್ದಾರೆ, ಅವ್ರ ನೇಮಕಾತಿ ಮಾಡ್ತಕ್ಕಂಥದ್ದು. ಈ ಮೂರನೇದಾಗಿ ಬಹುಮುಖ್ಯವಾಗಿ ಏನಾಗಿದೆ, ಈ ರಾಜ್ಯದಲ್ಲಿ ಡಿ ಗ್ರೂಪ್ಗೆ ಕೆಲಸಕ್ಕೆ ಸೇರತಕ್ಕಂಥ ಸುಮಾರು ಕನಿಷ್ಠ ಒಂದು ಮ್ಯಾನೇಜರ್ ಆಗಿ ನಿವೃತ್ತಿ ಆಗ್ತಾನೆ. ಅದು ಪ್ರಾಥಮಿಕ ಶಾಲೆಯಲ್ಲಿ ದೈಹಿಕ ಶಿಕ್ಷಣಕ್ಕಾಗಿ ನೇಮಕ ಆಗಿರ್ತಕ್ಕಂಥ ದೈಹಿಕ ಶಿಕ್ಷಣ ಶಿಕ್ಷಕರು ಅವರು ನಿವೃತ್ತಿ ನೇಮಕ ಆಗಿ ನಿವೃತ್ತಿ ದೈಹಿಕ ಶಿಕ್ಷಕ ನಿವೃತ್ತಿ ಆಗ್ತಾರೆ. ಅದಕ್ಕೆ ಏನು ಬಿ ಒ ಕಚೇರಿಯಲ್ಲಿ ಅಷ್ಟೊಂದು ಟಿ ಪಿ ಹುದ್ದೆ ಅವಶ್ಯಕತೆ ಇದೆ, ಅಷ್ಟೊಂದು ಟಿ ಪಿ ಹುದ್ದೆ ಸೃಜನೆ ಮಾಡಿ ಮುಂಬಡ್ತಿಯನ್ನು ಅವ್ರು ಕೊಡ್ಬೇಕಂತ. ಇದು ಯಾವುದಕ್ಕೂ ಸರ್ಕಾರಕ್ಕೂ ಹೊರೆ ಬರೋದಿಲ್ಲ, ಯಾವ್ದು ಅನುದಾನದ ಹೊರೆ ಬರೋದು. ನೇಮಕಾತಿ ಒಂದು ಬಿಟ್ಟರೆ ಇನ್ನೆಲ್ಲವೂ ಅನುಷ್ಠಾನ ಮಾಡ್ತಕ್ಕಂಥ ಒಂದು ರೂಪಾಯಿ ಖರ್ಚು ಬರೋದಿಲ್ಲ. ಅದು ಎಲ್ಲ ಒಂದು ಕಡೆ ಇಲಾಖೆ ನಮ್ಮನ್ನು ತಾರತಮ್ಯ ನೋಡಿ ಇಲಾಖೆಯಿಂದ ಆದೇಶ ಆಗ್ತಾ ಇಲ್ಲ. ಅದಕ್ಕೆ ಇಲಾಖೆಯನ್ನು ಒತ್ತಡ ಹಾಕೋದಕ್ಕೆ ಇವತ್ತು ಬಹಿಷ್ಕಾರ ಮುಷ್ಕರ ನಂಬ್ಕೊಂಡಿದ್ವಿ. ಯಾಕಂದ್ರೆ ಮಕ್ಕಳ ಕ್ರೀಡಾಕೂಟನೇ ಬಹಿಷ್ಕಾರ ಮಾಡ್ಬೇಕಂತ ಇಡೀ ರಾಜ್ಯಾದ್ಯಂತ ಒತ್ತಡ ಬಂತು, ನಿಲ್ಸಿದ್ವಿ. ಆದ್ರೆ ಮಕ್ಕಳ ಹಿತದೃಷ್ಟಿಯಿಂದ ನಾವು ಕ್ರೀಡಾಕೂಟ ನಿಲ್ಲಿಸಿಲ್ಲ, ಕಪ್ಪು ಪಟ್ಟಿ ಕಟ್ಟಿ ಕ್ರೀಡಾಕೂಟ ಮಾಡಿ ಡೇಟ್ ಕೊಟ್ಟಿದ್ವಿ. ಇಲ್ಲಿಗೂ ಸರ್ಕಾರ ಇದಾಗಿಲ್ಲ. ಇವತ್ತು ನಮ್ಮ ಬೇಡಿಕೆಯನ್ನು ಈಡೇರಿಸದೆ ಹೋದ್ರೆ ಮುಂದಿನ ದಿನ ಶಿಕ್ಷಕ ದಿನಾಚರಣೆ ಆಗಿರ್ಬೋದು ಅಥವಾ ಮುಂದಿನ ದಿನದಲ್ಲಿ ಇದೇ ಫ್ರೀಡಂ ಪಾರ್ಕ್ ಅಲ್ಲಿ ನಮ್ಮ ಬೇಡಿಕೆ ಈಡೇರೋ ತನಕ ಅನಿರ್ದಿಷ್ಟಾವಧಿ ಮುಷ್ಕರ ಅಂತಕ್ಕಂಥ ನಾವು ಮಾಡ್ತೀವಿ. ಆ ನಿಟ್ಟಲ್ಲಿ ಇವತ್ತೊಂದು ನಿರ್ಧಾರಕ್ಕೆ ಬಂದಿದ್ದೀವಿ ಸರ್ ನಾವು ಸರ್.